ಡಬಲ್ ಪಲ್ಟಿ ನೇಗಿಲ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಅದ ನೇಗಿಲ ಯಾವ್ದೈತಿ, ಎಷ್ಟು HP ಐತಿ ಮತ್ತು ಅದ್ರ ಮಾಡಲ, ಫೈನಲ್ ರೇಟ, ನೇಗಿಲ ಗುಡ್ ಕಂಡೀಷನ್ ಐತಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಲ್ಲಿ ನಿಮಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಮತ್ತು ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ಶೇರ್, ಲೈಕ್, ಕಮೆಂಟ್ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸಾಯಿ ಕಂಪ್ನಿ ನೇಗಿಲ ಡಬಲ್ ಫಲ್ಟಿ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ 2024 ಐತಿ ಗೆಳೆಯರದು. 45 HP ನೇಗಿಲು ಐತಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟ್ರಿ ಐತಂದ್ರೆ ನೇಗಿಲ ಬೇಕೇ ಬೇಕು. ಡಬಲ್ ಪಲ್ಟಿ ಸೆಕೆಂಡ್ ಹ್ಯಾಂಡ್ ನ್ಯೂ ಮಾಡಲ ಸಾಯಿ ಕಂಪ್ನಿದ ನೇಗಿಲ ಯಾರು ತೊಗೊಳೋದ್ರ ಈ ನೇಗಿಲ ತೊಗೊಳ್ರಿ, ಗುಡ್ ಕಂಡೀಷನ್ ಐತಿ. ಮತ್ತು ಈ ನೇಗಿಲ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಮಾಲಕರ ಮೊಬೈಲ್ ನಂಬರ್ ವಿಡಿಯೋದಾಗ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ನೇಗಿಲ ತೊಗೊಳೋದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಈ ಡಬಲ್ ಪಲ್ಟಿ ನೇಗಿಲದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 2024 ಮಾಡಲ್ ಐತಿ, ಸಾಯಿ ಕಂಪ್ನಿ ಐತಿ, 45 HP ಐತಿ. ರೇಟ್ ಹೇಳ್ಯಾರ 55,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ ಗೆಳೆಯರೇ. ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.